Hi, good morning.
Good morning.
ನನ್ನ ಹೆಸರು ಮುಸ್ತಫಾ ಅಂತ ಹೇಳ್ಬಿಟ್ಟು. ನನ್ನ ಹೆಸರು ಮುಸ್ತಫಾ ಅಂತ ಹೇಳ್ಬಿಟ್ಟು, ಫ್ರಮ್ ಬಂಗಾರಪೇಟೆ ಇಂಡಿಯನ್ ಡಿಸೈನ್ಸ್ ಗಾರ್ಮೆಂಟ್ಸ್ ಅಂತ.
ಓಕೆ.
ಸೊ ಈ ಪ್ರೋಗ್ರಾಮ್ಸು ಡಿಫ್ರೆಂಟ್ ಡಿಫ್ರೆಂಟ್ ತಾಲೂಕ್ಸಲ್ಲಿ, ಕೋಲಾರ ಡಿಸ್ಟಿಕ್, ಸರೌಂಡಿಂಗ್ ಕೋಲಾರ ಡಿಸ್ಟಿಕಲ್ಲೆಲ್ಲ ಮಾಡಿದ್ದಾರೆ. ಸೊ ಈ ಪ್ರೋಗ್ರಾಮಿಂದ ಎಂಪ್ಲಾಯೀಸು ಬರ್ತಾರೆ, ಎಂಪ್ಲಾಯೀಸು ಬರ್ತಾರೆ. ಸೊ ಎಲ್ಲರಿಗೂ ಒಳ್ಳೆ ಮಾಹಿತಿ ಸಿಗ್ತಾ ಇದೆ. ಯಾವ ಥರ ಕ್ಲೈಮ್ ಮಾಡಬೇಕು, ಯಾವ ಥರ ಪೆನ್ಷನ್ ಪ್ರೊಸೀಜರು, ಯಾವ ಥರ ಕರೆಕ್ಷನ್ಸ್ ಮಾಡ್ಕೋಬೇಕು, ಮೀನ್ ಜಾಯಿಂಟ್ ಡಿಕ್ಲರೇಷನ್ ಫಾರ್ಮ್ ಯಾವ ಥರ ಸಬ್ಮಿಟ್ ಮಾಡಬೇಕು, ಅದಕ್ಕೆ ಸಂಬಂಧಪಟ್ಟಿದ್ದ ಡಾಕ್ಯುಮೆಂಟ್ಸ್ ಯಾವ ಥರ, ಏನೇನು ಡಾಕ್ಯುಮೆಂಟ್ಸ್ ಕೊಡಬೇಕು, ಏನು ಎಲ್ಲ ಪ್ರೊಸೀಜರ್ ಯಾವ ಥರ ನಮ್ಮ PF ಅಲ್ಲಿ ಈ ಪೋರ್ಟಲನ್ನು ಯಾವ ಥರ ಯೂಸ್ ಮಾಡಬೇಕು, ಅದಕ್ಕೆ ಯಾವ ಥರ ಡಾಕ್ಯುಮೆಂಟ್ಸ್ ನಾವು ಸಬ್ಮಿಟ್ ಮಾಡಬೇಕು, ಅದರಿಂದ ನಮಗೆ ಯಾವ ಥರ ಸಹಾಯತೆ ಸಿಗುತ್ತೆ PF ಆಫೀಸಿಂದ ಅಂತ ಹೇಳ್ಬಿಟ್ಟು ಒಳ್ಳೆ ಭಾಳ ಚೆನ್ನಾಗಿ ನಮಗೆ ಈ ಪ್ರೋಗ್ರಾಮ್ ಟೀಮ್ ಅವರು ಚೆನ್ನಾಗಿ ಮಾಹಿತಿ ಕೊಡ್ತಾ ಇದ್ದಾರೆ.
ಅವ್ರದ್ದೇನಾಗಿದೆ, ಫೋರ್ ಮೆಂಬರ್ಸ್ ಆ ಎಂಟೈರ್ ವೇಜಸ್ ಮೇಲೆ ಬರುತ್ತೆ. ಫಾರ್ ಎಕ್ಸಾಂಪಲ್, ಒಬ್ಬ ಏನಾದ್ರು ಏನಾದ್ರು ಅವನೇ ಪೇ ಮಾಡ್ತಾ ಇದ್ದಾನೆ, ಅವ್ರ wages ಮೇಲೆ ನಿಮಗೆ ಡ್ಯಾಮೇಜಸ್ ಅಥವಾ ಇಂಟ್ರೆಸ್ಟ್ ಬರುತ್ತೆ. ಈಗ ಏನಾಗ್ತದೆ, ಇಂಡಿವಿಜುವಲ್ ಏನಾಗ್ತದೆ, ಎಲ್ಲ ಏನಾಗುತ್ತೆ, ಜಾಸ್ತಿ ಆಗುತ್ತೆ ಡ್ಯಾಮೇಜಸ್. ಹಂಗಾಗಿ ಆ ಇಂಡಿವಿಜುವಲ್ ಏನಾದ್ರು
ಸೊ ಎಲ್ಲರಿಗೂ ಮಾಹಿತಿ ಸಿಗ್ತಾ ಇದೆ. ಎಲ್ಲರೂ ಎಲ್ಲ ಮಾಹಿತಿಯನ್ನು ತಗೊಂಡು ಎಲ್ಲ ಪೋರ್ಟಲಲ್ಲಿ ಯಾವ ಥರ ಯೂಸ್ ಮಾಡಬೇಕು ಎಲ್ಲ ಮಾಡ್ತಾ ಇದ್ದೀವಿ. ನಮಗೆಲ್ಲ ಭಾಳ ಯೂಸ್ ಆಗಿದೆ. ಸೊ ಎಸ್ಪೆಷಲಿ ಗಾರ್ಮೆಂಟ್ಸಲ್ಲಿ ಸುಮಾರು ಮಹಿಳೆಯರು ಕೆಲಸ ಮಾಡ್ತಾರೆ. ಸೊ ಇಲ್ಲಿಟ್ರೇಟ್ಸ್ ವರ್ಕರ್ಸ್ ಇರ್ತಾರೆ. ಸೊ ಅವ್ರಿಗೆ ನಮಗೆ ಈ ಪ್ರೋಗ್ರಾಮಿಂದ ತುಂಬ ಮಾಹಿತಿ ಸಿಗ್ತಾ ಇದೆ. ಯಾವ ಥರ ಮಾಡಬೇಕು, ಯಾವ ಥರ ಕ್ಲೇಮ್ಸ್ ತಗೋಬೇಕು, ಯಾವ ಥರ ಬೆನಿಫಿಟ್ಸ್ ಯೂಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿ ಮಾಹಿತಿ ಸಿಗ್ತಾ ಇದೆ. ಸೊ ಇದೇ ಥರ ಇನ್ನೂ ಸ್ವಲ್ಪ ದಿವಸ ಕಂಟಿನ್ಯೂಸ್ ಆಗಿ ಪ್ರೋಗ್ರಾಮ್ಸ್ ಮಾಡಿದರೆ ಚೆನ್ನಾಗಿ ಎಲ್ಲ ಥರೋ ಆಗ್ತಾರೆ.
ಅದು ಚೆಕ್ ಮಾಡ್ತಾರೆ,
ಯಾವ ಥರ ಪೋರ್ಟಲ್ ಆನ್ಲೈನ್ ಡಿಜಿಟಲಿ ಯಾವ ಥರ ನಾವು PF ಬೆನಿಫಿಟ್ಸನ್ನು ಯೂಸ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ಚೆನ್ನಾಗಿ ನಮಗೆ ಇನ್ನೂ ಸ್ವಲ್ಪಷ್ಟು ಪ್ರೋಗ್ರಾಮ್ಸ್ ನಡೀತಾ ಇದೆ.
ಕೇರ್ ಮಾಡ್ತಾರೆ.
ಮೀನ್ ಅಂದರೆ ಇನ್ನೂ ಇರ್ಬೋದು, ನಿಮಗೆ ಇನ್ನೂ ಪ್ರೋಗ್ರಾಮ್ಸ್ ಮಾಡ್ಬೋದು, ಮಾಡಬೇಕು ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ರೆ ಡೆವಲಪ್ ಆಗ್ತಾರೆ ಎಲ್ಲರೂ. ಇಲಿಟ್ರೇಟ್ಸ್ಗೂ ಗೊತ್ತಾಗುತ್ತೆ ಯಾವ ಥರ ಕ್ಲೈಮ್ಸ್ ಮಾಡಬೇಕು ಅಂತ ಹೇಳ್ಬಿಟ್ಟು. ಸೊ ಭಾಳ ಚೆನ್ನಾಗಿದೆ. ಇದರಿಂದ ತುಂಬ ನಮಗೆ ಹೆಲ್ಪ್ ಆಗ್ತಾ ಇದೆ. Thank you.
Thank.